ಹೌದು ನಾವು ಸದನದಲ್ಲಿ ನಾವು ಅದನ್ನ ಕೂಡ ಮಿನಿಸ್ಟ್ರಿ ಆಫ್ ಎಜುಕೇಶನ್ ಅವರಿಗೆ ಮನವಿ ಮಾಡಿದ್ವಿ ಯಾಕಂದ್ರೆ ಪ್ರತಿ ವರ್ಷ ಆಗುವಂಥ ಇದು ಇದು ಸಾಕಷ್ಟು ಹಾನಿ ಒಳಗಾಗ್ತವೆ ನಮ್ಮ ಶಾಲೆಗಳು ಸೊ ಪ್ರತಿ ವರ್ಷ ಅದು ಆರಂಭ ಆಗಲಿಕ್ಕೆ ಟೈಮಲ್ಲಿ ಫ್ಲಡ್ಸ್ ಬರ್ತವೆ ಸೊ ಅದನ್ನೆಲ್ಲ ಮತ್ತೆ ರೀಬಿಲ್ಡ್ ಮಾಡಬೇಕಾಗುತ್ತೆ ಸೊ ಅದಕ್ಕೆ ನಾವು ಸದನದಲ್ಲಿ ಧ್ವನಿ ಎತ್ತಿದ್ದೀವಿ

ಯಾಕಂದ್ರೆ ಮುಂದೆ ಡಾಕ್ಟರ್ಸ್ ಅವರ ನಾವು ಜೀವನವನ್ನು ಅವ್ರ ಅವ್ರ ಕೈಯಲ್ಲಿ ಇಡ್ತಾ ಇದೀವಿ ಸೊ ಅವ್ರ ಮುಂದೆ ನಮ್ಮ ಪರಿಸ್ಥಿತಿ ನಾವು ಆಗ್ಲಿಕ್ಕಿಲ್ಲ ಸೊ ಅದಕ್ಕಾಗಿ ಅದಕ್ಕೆ ತಕ್ಕ ಒಂದು ಶಿಕ್ಷೆ ಆಗ್ಬೇಕು ಯಾರು ಸ್ಕ್ಯಾಮ್ ಅಲ್ಲಿ ಇನ್ವಾಲ್ವ್ ಇದಾರೆ ಮತ್ತೆ ಸಾಕಷ್ಟು ನಮ್ಮ ದೇಶದಲ್ಲಿ ಕೋಚಿಂಗ್ ಸೆಂಟರ್ಸ್ ಗಳು ಪ್ರೈವೇಟೈಸೇಷನ್ ಸಾಕಷ್ಟು ಆಗ್ತಾ ಇದೆ ಸೊ ಅದ್ರ ಪರವಾಗಿ ನಾವು ಕೂಡ ಧ್ವನಿ ಎತ್ತಿದಿವಿಡಮ್ ರಾಜ್ಯದ ಬೆಳವಣಿಗೆಗಳು ಆಗ್ತಿದಾವೆ ಮುಖ್ಯಮಂತ್ರಿ ಸರ್ ಈಗೇನ್ ಬದಲಾವಣೆ ಪ್ರಶ್ನೆ ಇಲ್ಲ ಇಲ್ಲಾರಿ ಸದ್ಯಕ್ಕೆ ಸರೇ ಕಂಟಿನ್ಯೂ ಮಾಡ್ತಾರೆ ಸರ್ ಸಿದ್ದರಾಮಯ್ಯ ಸರೇ ಕಂಟಿನ್ಯೂ ಮಾಡ